ಹಾಯ್ ಎಲ್ರಿಗೂ ನಮಸ್ಕಾರ. ಆ, ನಾವು ಬಂದಿದ್ದೀವಿ ಇವತ್ತು ಆ, ಮತ್ತೊಂದು ಕರ್ನಾಟಕದ ಪ್ರಸಿದ್ಧ ಸ್ಥಳ ಆ, Ranganathittu ಪಕ್ಷಿಧಾಮ. ಇವತ್ತು ಎಲ್ಲ ನಿಮಗೆ ಸಂಪೂರ್ಣ ವಿಡಿಯೋ ತೋರಿಸ್ತೀವಿ, ಬನ್ನಿ ನೋಡ್ಕೊಂಡ್ ಬರೋಣ.
ನೀವು ಯಾವತ್ತಾದ್ರೂ ನದಿಯ ಮಧ್ಯೆ ಹಕ್ಕಿಗಳ ರಾಜ್ಯ ಇರುತ್ತೆ ಅಂತ ಕಲ್ಪನೆ ಮಾಡ್ಕೊಂಡಿದ್ದೀರಾ? ಮನುಷ್ಯರ ಗದ್ದಲವಿಲ್ಲ, ವಾಹನಗಳ ಶಬ್ದವಿಲ್ಲ, ಮೊಬೈಲ್ ನೆಟ್ವರ್ಕ್ ಕೂಡ ಸರಿಯಾಗಿ ಸಿಗದ ಜಾಗ. ಆದರೆ ಸಾವಿರಾರು ಹಕ್ಕಿಗಳ ಹಾಡು ಮಾತ್ರ ದಿನವೂ ಕೇಳಿಸುವ ಸ್ಥಳ. ಅಂಥ ಒಂದು ಜಾಗವೇ Ranganathittu ಪಕ್ಷಿಧಾಮ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೇವಲ ಮಾಹಿತಿಯಲ್ಲ, ರಂಗನಾಥಿಟ್ಟಿನ ಕಥೆಯನ್ನೇ ಕೇಳೋಣ. ಒಂದು ಮೂವತ್ತರಿಂದ ನಾಲ್ಕು ಸ್ಥಳ ಪರಿಚಯ, ನದಿಯ ಮಧ್ಯೆ ಹುಟ್ಟಿದ ಕಥೆ. ಕರ್ನಾಟಕದ ಮೈಸೂರು ಜಿಲ್ಲೆ, ಮೈಸೂರಿನಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರ. ಕಾವೇರಿ ನದಿ ಶಾಂತವಾಗಿ ಹರಿಯುತ್ತಾ ಮಧ್ಯದಲ್ಲಿ ಸಣ್ಣ ಸಣ್ಣ ದ್ವೀಪಗಳನ್ನು ನಿರ್ಮಿಸಿದಳು. ಈ ದ್ವೀಪಗಳೇ ಮುಂದೆ ಹಕ್ಕಿಗಳ ಸ್ವರ್ಗವಾಗಿ ಬದಲಾದವು. ಇವತ್ತು ನಾವು ನೋಡುವ Ranganathittu ಕಾವೇರಿ ನದಿಯ ಮಧ್ಯೆ ಇರುವ ಆರು ಸಣ್ಣ ದ್ವೀಪಗಳ ಸಮೂಹ. ನಾಲ್ಕರಿಂದ ಏಳು ಮುನ್ನೂರು ವರ್ಷ ಹಿಂದಿನ ಕಥೆ, ರಾಜರ ಕಾಲ. ಈ ಕಥೆ ಶುರುವಾಗೋದು ಸುಮಾರು ಮುನ್ನೂರು ವರ್ಷಗಳ ಹಿಂದೆ. ಮೈಸೂರು ರಾಜ್ಯದ ರಾಜರು ಚಿಕ್ಕದೇವರಾಜ ಒಡೆಯರ್. ಅವರು ಕಾವೇರಿ ನದಿಗೆ ಅಡ್ಡಬಂದಿಗಳನ್ನು ನಿರ್ಮಿಸಿದರು. ಅದರಿಂದ ನೀರಿನ ಹರಿವು ಬದಲಾಯಿತು ಮತ್ತು ನದಿಯ ಮಧ್ಯೆ ಸಣ್ಣ ದ್ವೀಪಗಳು ಹುಟ್ಟಿಕೊಂಡವು. ಆ ದ್ವೀಪಗಳಲ್ಲಿ ದೊಡ್ಡ ಮರಗಳು ಬೆಳೆದವು, ನೀರು ಮೀನುಗಳು ತುಂಬಿದವು, ಹಕ್ಕಿಗಳಿಗೆ ಬೇಕಾದ ಎಲ್ಲವೂ ಅಲ್ಲಿ ಸಿಕ್ಕಿತು. ಹೀಗಾಗಿ ಹಕ್ಕಿಗಳು ಒಂದೊಂದಾಗಿ ಬರತೊಡಗಿದವು. ಏಳರಿಂದ ಒಂಬತ್ತು ಮೂವತ್ತು ಹಕ್ಕಿಗಳ ವಾಸ, ಮನುಷ್ಯರಿಗಿಂತ ಮೊದಲೇ. ಮೊದಲಿಗೆ ಸ್ಥಳೀಯ ಹಕ್ಕಿಗಳು, ನಂತರ ದೂರದ ದೇಶಗಳಿಂದ ಬರುವ ವಲಸೆ ಹಕ್ಕಿಗಳು. ಚಳಿಗಾಲ ಬಂದಾಗ ಸೈಬೀರಿಯಾ, ಆಸ್ಟ್ರೇಲಿಯಾ, ಉತ್ತರ ಭಾರತದಿಂದ ಹಕ್ಕಿಗಳು ಸಾವಿರಾರು ಕಿಲೋಮೀಟರ್ ಹಾರಿಕೊಂಡು ಬಂತು. ಏಕೆ? ಶಾಂತಿ, ಸುರಕ್ಷತೆ, ಆಹಾರ, ನೀರು. Ranganathittu ಅವರಿಗೆ ಮನೆಯಾಯಿತು. ಒಂಬತ್ತು ಮೂವತ್ತರಿಂದ ಹನ್ನೆರಡು ಸಲೀಂ ಅಲಿ, ಕಥೆಯ ತಿರುವು. ಈ ಕಥೆಗೆ ದೊಡ್ಡ ತಿರುವು ಕೊಟ್ಟವರು ಡಾಕ್ಟರ್ ಸಲೀಂ ಅಲಿ, ಭಾರತದ ಪ್ರಸಿದ್ಧ ಪಕ್ಷಿಶಾಸ್ತ್ರಜ್ಞ. ಹತ್ತೊಂಬತ್ತು ನೂರ ಮೂವತ್ತರ ದಶಕದಲ್ಲಿ ಅವರಿಲ್ಲಿ ಬಂದಾಗ ಹಕ್ಕಿಗಳ ಸಂಖ್ಯೆಯನ್ನು ನೋಡಿ ಅಚ್ಚರಿಪಟ್ಟರು. ಅವರು ಸರ್ಕಾರಕ್ಕೆ ಹೇಳಿದರು, ಈ ಜಾಗವನ್ನು ರಕ್ಷಿಸಬೇಕು, ಇಲ್ಲ ಅಂದ್ರೆ ಹಕ್ಕಿಗಳು ನಾಶವಾಗುತ್ತವೆ.